ಹಿಂದಿನ ಸಂಚಿಕೆಯಲ್ಲಿ ರಾಣಿಗೆ ಹೆಣ್ಣು ಮಗುವಿನ ಜನನ ಆಗುತ್ತೆ. ಕಣ್ಮಣಿಗೆ ಮನೆಗೆ ತಂಗಿ ಬಂದ್ಲು ಅನ್ನೋ ಖುಷಿಯಲ್ಲಿ ಇರ್ತಾಳೆ. ಮಗುನ ನೋಡೋಕೆ ಖುಷಿ ಖುಷಿಯಿಂದ ರೂಮಿಗೆ ಬರ್ತಾಳೆ. ಸಾಕಮ್ಮ ಅವರು ಮಗುವನ್ನು ಎತ್ತಿಕೊಂಡು ಕಣ್ಮಣಿಗೆ ತೋರಿಸ್ತಾರೆ. ಮಗುವನ್ನು ತುಂಬ ಉತ್ಸಾಹದಿಂದ ನೋಡ್ತಾಳೆ ಕಣ್ಮಣಿ. ಮಗು ನೋಡ್ತಿದ್ದ ಹಾಗೆ ಅವಳ ಉತ್ಸಾಹವೆಲ್ಲ ಇಳಿಯಿತು. ಮಗು ಎತ್ತಲೋ ನೋಡ್ತಾ ಇತ್ತು. ಮಗು ಚೆನ್ನಾಗಿಲ್ಲ ಅಜ್ಜಿ ಅಂದ್ಬಿಟ್ಲು. ಕಣ್ಣು ಮುಚ್ಚಿ ಮಲಗಿದ್ದ ರಾಣಿ, ಸಾಕು ಹೋಗೆ ಹೊರಗೆ ನಡಿ, ನೀನೊಬ್ಬಳೇ ಚೆನ್ನಾಗಿರೋದೇನೋ, ಹೋಗು ಹೊರಗೆ. ಸಾಕಮ್ಮ ಅವರು ಕೋಪ ಮಾಡ್ಕೊಳ್ದೆ, ಹುಟ್ಟಿದಾಗ ಎಳೆ ಮಕ್ಕಳು ಹೀಗೆ ಇರುತ್ತೆ ಪುಟ್ಟ, 4-5 ತಿಂಗಳ ಆದಮೇಲೆ ಬೊಂಬೆ ಥರ ಕಾಣಿಸ್ತಾವೆ, ನೀನೂ ಹುಟ್ಟಿದಾಗ ಹೀಗೆ ಇದ್ದೆ ಅಂತಾರೆ. ಛೀ, ಈ ಥರ ತಲೆ ಮೇಲೆ 2 ಕೂದಲಿದೆ, ಹುಬ್ಬುಗಳೂ ಇಲ್ಲ. ಅಜ್ಜಿ, ನನಗೆ ನಿದ್ದೆ ಬರ್ತಿದೆ, ಈ ಪೀಡೆನ ಮೊದಲು ಆಚೆ ಕಳಿಸು. ಕಣ್ಮಣಿ, ಹೊರಗೆ ಹೋಗಿ ಆಟ ಆಡ್ಕೊಮ್ಮ, ಚೆಂಡು ಗಿಲ್ಕಿ ಇಲ್ಲೇ ಇಟ್ಟು ಹೋಗು. ಇಲ್ಲ ಅಜ್ಜಿ, ನಾನಿದನ್ನು ಕೊಡಲ್ಲ. ನಿನ್ನ ಚೆಂಡು ಗಿಲ್ಕಿ ಎಲ್ಲ ತಗೊಳ್ಳೋ ದರಿದ್ರ ನನ್ನ ಮಗಳಿಗಿನ್ನೂ ಬಂದಿಲ್ಲ, ನೀನು ಮೊದಲು ಹೋಗು ಎಂದು ಚೀರ್ತಾಳೆ ರಾಣಿ. ಬಾಣಂತಿಯ ಆರೈಕೆಯಿಂದಾಗಿ ಮನೆಯ ಖರ್ಚುಗಳನ್ನು ನಿಭಾಯಿಸೋದು ಮಹೇಶ್ಗೆ ಕಷ್ಟ ಆಗಿತ್ತು. ರಾಣಿ, ಈಗೇನು ಮಾಡೋದು? ಮನೆ ಖರ್ಚೆಲ್ಲ ಜಾಸ್ತಿ ಆಗ್ತಾನೇ ಇದೆ. ಹಾಲು, ಮಗುಗೆ ಟಾನಿಕ್, ಸೋಪು, ತುಪ್ಪ, ಹೀಗೆ ದಿನೇ ದಿನೇ ಖರ್ಚು ಬೆಳೀತಾನೇ ಇದೆ. ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಿಮ್ಮ ಖರ್ಚು ಕಡಿಮೆ ಮಾಡೋಕೆ ನಾನೊಂದು ಉಪಾಯ ತಿಳಿಸ್ತೀನಿ. ಬಹಳ ದಿನಗಳಿಂದ ಹೇಳಬೇಕು ಅಂತಿದ್ದೆ ಅಂತಾಳೆ ರಾಣಿ. ಆದರೆ ನಾವು ಅನಾವಶ್ಯಕವಾಗಿ ಯಾವ ಖರ್ಚು ಮಾಡ್ತಾ ಇಲ್ವಲ್ಲ? ನೀವೇನು ಅಂದ್ಕೊಳ್ದಿದ್ರೆ ನಾನು ಹೇಳ್ತೀನಿ. ನೀವು ಕಣ್ಮಣಿಗೆ ಪಾಕೆಟ್ ಮನಿ ಕೊಡೋದು ಸುಮ್ಮನೆ ದಂಡ ಅಲ್ವೇ? ಅವಳು ಅದನ್ನೇನು ಉಳಿಸ್ಕೊಳ್ತಾಳಾ? ಸುಮ್ಮನೆ ಅವಳು ರಿಬ್ಬನ್ನು ಕ್ಲಿಪ್ಪು ಅಂತ ಹೇಳಿ ಹಾಳು ಮಾಡ್ತಿದ್ದಾಳೆ. ಅಲ್ಲ ರಾಣಿ, ನಾನು ಅವಳಿಗೆ ತುಂಬ ವರ್ಷದಿಂದ ದುಡ್ಡು ಕೊಡ್ತಾನೇ ಇದ್ದೀನಿ. ಈಗ ಸಡನ್ನಾಗಿ ನಿಲ್ಲಿಸಿದ್ರೆ ಅವಳು ಹಠ ಮಾಡಲ್ವಾ? ನೀವೇನೂ ಯೋಚನೆ ಮಾಡಬೇಡಿ, ನಾನು ಅವಳನ್ನ ದಾರಿಗೆ ತರ್ತೀನಿ. ಹಾಗೆ ಅವಳು ಬಾದಾಮ್ ಹಾಲು ಕುಡಿಯೋದು ಬೇಡ, ನಮ್ಮ ಹಾಗೆ ಅವಳು ಕಾಫಿನೇ ಕುಡೀಲಿ. ಅವಳೇನಿನ್ನೂ ಬಾದಾಮ್ ಹಾಲು ಕುಡಿಯೋಕ್ಕೆ ಚಿಕ್ಕ ಹುಡುಗಿ ಅಲ್ಲ, ಅವಳಿಗೂ ಕಾಫಿ ಅಭ್ಯಾಸ ಆಗಲಿ ಬಿಡಿ. ಆದರೂ ಕಣ್ಮಣಿ ಅಂತ ಮಹೇಶ್ ರಾಗ ಎಳೀತಾ ಇರುವಾಗ ಎಲ್ಲ ನನಗೆ ಬಿಟ್ಬಿಡಿ ಎಂದು ಗಂಡನಿಗೆ ಸಮಾಧಾನ ಮಾಡ್ತಾಳೆ. ಸಾಕಮ್ಮ ಮತ್ತು ರಾಣಿ ಇಬ್ಬರು ಕಣ್ಮಣಿಗೆ ಕಾಫಿ ಅಭ್ಯಾಸ ಮಾಡಿಕೊಳ್ಳುವಂತೆ ಹೇಳ್ತಾರೆ. ಆದರೆ ಅವರ ಪ್ರಯತ್ನ ವಿಫಲವಾಯಿತು. ಹಠಮಾರಿ ಕಣ್ಮಣಿ ನನಗೇನು ಬೇಡವೇ ಬೇಡ ಎಂದ್ಲು. ಆದರೆ ಸಾಕಮ್ಮ ಅವಳನ್ನು ಒಪ್ಪಿಸಲು ಪ್ರಯತ್ನಿಸಿದ್ರು. ಅಜ್ಜಿ, ನೀವೇನು ಉಪಚಾರ ಮಾಡ್ತಿದ್ದೀರಾ ಅವಳಿಗೆ? ಅವಳು ತಿನ್ನೋದು ಬಿಟ್ಟರೆ ಇನ್ನೂ ಉಳಿಯುತ್ತೆ ಅಂತಾಳೆ ರಾಣಿ.
ಹೀಗೆ 3 ವರ್ಷ ಕಳೆದು ಹಸುಗೂಸಾಗಿದ್ದ ಮಗು ಕಾವ್ಯ ಈಗ 3 ವರ್ಷದ ಮಗುವಾದಳು. ಮಲತಾಯಿಯ ಕ್ರೋಧ ವಿರೋಧದ ನಡುವೆ ತಂದೆಯ ಅನಾದರ ನಿರಾಸಕ್ತಿಯಲ್ಲಿಯೇ ಬೆಳೆದ 13 ವರ್ಷದ ಕಣ್ಮಣಿ ಈಗ 16ರ ಹುಡುಗಿಯಾಗಿದ್ಲು. SSLC ಓದ್ತಾ ಇದ್ಲು. ಹೈಸ್ಕೂಲ್ಗೆ ಹೋಗ್ತಾ ಇದ್ದಾಗೆ ಕಣ್ಮಣಿಯಲ್ಲಿ ವಿಚಿತ್ರ ಬದಲಾವಣೆಗಳು ಕಂಡುಬಂತು. ಒಂದು ದಿನ ರಾಣಿಯ ಗೆಳತಿಯರು ಮನೆಗೆ ಬಂದಿದ್ರು. ಬಂದವರಿಗೆ ಸತ್ಕರಿಸಲು ಕಾಫಿ ಮಾಡೋಣ ಅಂತ ಹೋದರೆ ಹಾಲಿನ ಪಾತ್ರೆಯೆಲ್ಲ ಖಾಲಿ ಇತ್ತು. ರಾಣಿಗೆ ಕಣ್ಮಣಿಯ ಮೇಲೆ ಅನುಮಾನ ಬಂತು. ಕಣ್ಮಣಿ, ಕಣ್ಮಣಿ! ಏನು ಚಿಕ್ಕಮ್ಮ? ಪಾತ್ರೆ ತುಂಬ ಹಾಲಿತ್ತು, ಏನು ಮಾಡಿದೆ? ಜಿಮ್ಮಿಗೆ ಹಾಕ್ದೆ. 1.5 ಲೀಟರ್ ಹಾಲನ್ನು ನಾಯಿಗೆ ಹಾಕ್ಬಿಟ್ಯಾ? ಹೌದು ಚಿಕ್ಕಮ್ಮ. ರಾಣಿಗೆ ಅವಳನ್ನು ಅಲ್ಲೇ ತುಂಡರಿಸಬೇಕು ಅನ್ನೋಷ್ಟು ಕೋಪ ಬಂತು. ಅಲ್ಲೇ ಇದ್ದ ದಪ್ಪನೆಯ ದೊಣ್ಣೆಯಿಂದ ಕಣ್ಮಣಿಗೆ ಹೊಡೆಯೋಕೆ ಪ್ರಾರಂಭಿಸಿದ್ಲು. ಕಣ್ಮಣಿ ಕೂಗ್ಲಿಲ್ಲ. ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಕೂಡ ಬರಲಿಲ್ಲ. ತುಟಿ ಕಚ್ಚಿ ನೋವನ್ನು ಕಣ್ಣು ಮುಚ್ಚಿ ನುಂಗಿದ್ಲು. ಎಷ್ಟೇ ಏಟು ಹೊಡೆದ್ರೂ ಆ ಏಟಿಗೆ ಅವಳ ದೇಹ ಅಲುಗಾಡ್ತಿತ್ತೆ ಹೊರತು ಮತ್ತೆ ಬೆನ್ನನ್ನು ನೇರಕ್ಕೆ ಮಾಡಿಕೊಂಡು ಕಂಬದಂತೆ ನಿಂತ್ಕೊಳ್ತಿದ್ಲು ಕಣ್ಮಣಿ. ರಾಣಿಗೆ ಹೊಡೆದು ಹೊಡೆದು ಸಾಕಾಗಿ ಕೋಲನ್ನು ಎಸೆದು ಹೋದ್ಲು. ಕಣ್ಮಣಿ ಕಣ್ಣು ಬಿಟ್ಟು ಚಿಕ್ಕಮ್ಮನನ್ನ ನೋಡಿದ್ಲು. ಅವಳ ಕಣ್ಣುಗಳನ್ನು ಬಗೆದು ಬಿಸಾಡಬೇಕು ಅನ್ನಿಸ್ತಿತ್ತು ಇವಳಿಗೆ. ಕಣ್ಮಣಿ ಪಟ್ಟನೆ ನೆಲದ ಮೇಲೆ ಬಿದ್ದಿದ್ದ ಕೋಲನ್ನ ಎತ್ಕೊಂಡು ಆ ಜಾಗದಿಂದ ಓಡಿದ್ಲು. ಜಿಮ್ಮಿ ಮತ್ತು ಮಿನಿ ವರಾಂಡದಲ್ಲಿ ಬಿಸಿಲು ಕಾಯಿಸ್ತಾ ಕುಳಿತಿದ್ವು. ಅಲ್ಲಿಗೆ ಬಂದ ಕಣ್ಮಣಿ ಜಿಮ್ಮಿಯನ್ನು ಪಕ್ಕಕ್ಕೆ ಸರಿಸಿ ಬೆಕ್ಕಿನ ಕುತ್ತಿಗೆಯನ್ನು ಗಟ್ಟಿಯಾಗಿ ಹಿಡಿದು ಅದುಮಿದ್ಲು. ಕೋಲಿನಿಂದ ಚೆನ್ನಾಗಿ ಹೊಡೆಯೋಕೆ ಪ್ರಾರಂಭಿಸಿದ್ಲು. ಏಟು ಬೀಳುತ್ತಲೇ ಬೆಕ್ಕು ಜೋರಾಗಿ ಅರ್ಚಿತು. ಆದರೆ ಕಣ್ಮಣಿಗೆ ಅದರ ಮೇಲೆ ಕರುಣೆಯಾಗಲಿ ದಯೆಯಾಗಲಿ ಬರಲಿಲ್ಲ. ಏಟು ತಿಂದು ಸುಸ್ತಾಗಿ ಹಾಗೆ ಮಲಗ್ತು. ಅದನ್ನು ಕಂಡ ಕಣ್ಮಣಿಯ ಮನಸ್ಸು ಹಗುರಾಯಿತು. ಮಹೇಶ್ ಕಣ್ಮಣಿಗೆ 3 ವರ್ಷದಿಂದ ಹಿಂದೆನೇ ಪಾಕೆಟ್ ಮನಿಯನ್ನು ಕೊಡೋದನ್ನು ನಿಲ್ಲಿಸಿದ್ದ. 16 ವರ್ಷದ ಹುಡುಗಿಯಾಗಿದ್ದ ಕಣ್ಮಣಿಗೆ ಎಲ್ಲರಂತೆ ತಾನು ಅಲಂಕರಿಸ್ಕೊಳ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು ಎಂಬ ಆಸೆ ಆಗ್ತಿತ್ತು. ಅಪ್ಪನ ಬಳಿ ಬಂದು, ಅಪ್ಪ, ನನಗೆ ಮೊದಲಿನ ಥರನೇ ಪಾಕೆಟ್ ಮನಿ ಕೊಡ್ತೀರಾ? ಯಾಕಮ್ಮ? ನನಗೆ ಇಷ್ಟವಾಗಿದ್ದನ್ನೆಲ್ಲ ತಗೋಬೇಕು ಅಪ್ಪ. ನಿನಗೇನಕ್ಕೆ ಪಾಕೆಟ್ ಮನಿ? ಸಾಲ ಮಾಡದೆ ಸಂಸಾರ ನಡೆಸಿದ್ರೆ ಸಾಕು. ಪ್ರತಿ ತಿಂಗಳು ನಿನಗೆ ದುಡ್ಡು ಕೊಡ್ತೀನಿ ಅಂತ ಏನಾದರೂ ಬರ್ಕೊಟ್ಟಿದ್ದಾರಾ ಅಂತಾಳೆ ರಾಣಿ. ಕಣ್ಮಣಿ ಚಿಕ್ಕಮ್ಮನ ಮಾತುಗಳನ್ನು ಲಕ್ಷಿಸದೆ, ಅಪ್ಪ ನೀನು ಹೇಳು. ಅವಳೇ ಹೇಳಿದ್ಲಲ್ಲ, ಇನ್ನು ನಾನೇನು ಹೇಳೋದು ಅಂತಾನೆ ಮಹೇಶ್.
ಆ ದಿನ ಮಹೇಶ್ ಕೆಲಸಕ್ಕೆ ಹೊರಡ್ತಾ ಇರ್ತಾನೆ. ರೀ, ಹಾಲಿನವರಿಗೆ ದುಡ್ಡು ಕೊಡಬೇಕು, ಮರೆತು ಹಾಗೆ ಹೋಗ್ತಿದ್ದಾರಲ್ಲ ಅಂತ ಕೇಳ್ತಾಳೆ ರಾಣಿ. ಅಲ್ಲೇ ರೂಮಿನಲ್ಲಿರೋ ನನ್ನ ಶರ್ಟ್ ಜೇಬಿನಲ್ಲಿದೆ ತಗೋ ಎಂದು ಹೇಳಿ ಅವಸರವಾಗಿ ಹೊರಟೋಗ್ಬಿಡ್ತಾನೆ ಮಹೇಶ್. ಸಂಜೆ ಹಾಲು ಹಾಕುವವರು ಮನೆಗೆ ಬಂದಾಗ ರಾಣಿ ಜೇಬಿನಲ್ಲಿ ಹಣ ತರೋಕೆ ಅಂತ ನೋಡ್ತಾಳೆ. ಜೇಬು ಖಾಲಿಯಾಗಿದೆ. ಬೇರೆ ಕಡೆ ಎಲ್ಲಾದರೂ ಇಟ್ಟು ಜೇಬಲ್ಲಿಟ್ಟಿದ್ದೀನಿ ಅಂತ ಹೇಳಿಬಿಟ್ರಾ ಅಂದ್ಕೊಂಡು ಎಲ್ಲ ಕಡೆ ಹುಡುಕ್ತಾಳೆ. ರಾಣಿಗೆ ಹಣ ಸಿಗಲ್ಲ. ಗಾಬರಿ ಆಯಿತು. ಮನೆ ಕೆಲಸದವಳೇನಾದರೂ ಬಂದಾಗ ತಗೋಬಿಟ್ಲಾ? ನಾನೇ ಮುಂದೆ ನಿಂತು ಕೆಲಸ ಮಾಡಿಸಿದ್ನಲ್ಲ, ಅವಳನ್ನ ಬಿಟ್ಟರೆ ಮತ್ಯಾರು ರೂಮ್ಗೆ ಬರೋಕೆ ಸಾಧ್ಯನೇ ಇಲ್ಲ. ಕಣ್ಮಣಿ ಏನಾದರೂ? ಛೇಛೆ, ಒಂದು ದಿನನೂ ಕಳ್ತನ ಮಾಡಿದವಳಲ್ಲ ಅವಳು. ಎಷ್ಟೋ ಸಲ ನಾನು ಅವಳ ಮುಂದೆನೇ ಪೆಟ್ಟಿಗೆ ಎಲ್ಲ ತೆಗ್ದಿದ್ದೀನಿ, ಒಂದು ದಿನನೂ ಕಳ್ತನ ಆಗಿರ್ಲಿಲ್ವಲ್ಲ. ಆದರೂ ಒಂದ್ಸಲ ಕಣ್ಮಣಿನ ಕೇಳಿಬಿಡ್ಬೇಕು ಅಂದ್ಕೊಳ್ತಾಳೆ. ಹಾಲಿನವರಿಗೆ ನೀವು ನಾಳೆ ಬಂದ್ಬಿಡಿ, ಮನೆಯವರು ದುಡ್ಡು ಕೊಡೋದು ಮರ್ತ್ಬಿಟ್ಟಿದ್ದಾರೆ ಎಂದು ಹೇಳಿ ಕಳಿಸ್ತಾಳೆ. ಕಣ್ಮಣಿ ಸಣ್ಣ ಧ್ವನಿಯಲ್ಲಿ ಹಾಡನ್ನು ಹೇಳ್ತಾ ಮನೆ ಒಳಗೆ ಬರ್ತಾಳೆ. ಕಣ್ಮಣಿ ನಿಂತ್ಕೋ. ಏನು ಚಿಕ್ಕಮ್ಮ? ಏನದು ಕೈಯಲ್ಲಿ? ಹೊಸ ಟಾಪ್ ತಗೊಂಡೆ ಚಿಕ್ಕಮ್ಮ ಎಂದು ಕವರ್ ಓಪನ್ ಮಾಡ್ತಿರುವಾಗ, ನಿನಗೆ ದುಡ್ಡೆಲ್ಲಿಂದ ಬಂತು? ಅಪ್ಪನ ಜೇಬಿಂದ ತಗೊಂಡೆ ಅಂತಾಳೆ ಕಣ್ಮಣಿ. ಜೇಬಲ್ಲಿ ದುಡ್ಡಿದೆ ಅಂತ ನಿನಗೆ ಹೇಗೆ ಗೊತ್ತಾಯಿತು? ಅಪ್ಪನೇ ಬೆಳಗ್ಗೆ ಹೇಳಿದ್ರಲ್ಲ ಚಿಕ್ಕಮ್ಮ. ನಿನಗೆ ತಗೋ ಅಂತ ಹೇಳಿದ್ರಾ? ಇಲ್ಲ, ನನಗೆ ದುಡ್ಡು ಬೇಕಾಗಿತ್ತು, ನಾನೇ ತಗೊಂಡೆ ಅಂತಾಳೆ. ಅಬ್ಬಾ, ಎಷ್ಟು ಧೈರ್ಯ ನಿನಗೆ! ನಿನ್ನ ಈ ಕೆಟ್ಟ ಚಾಳಿನ ಬಿಡಿಸ್ದೇ ಇದ್ರೆ ನನ್ನ ಹೆಸರು ರಾಣಿನೇ ಅಲ್ಲ ಎನ್ನುತ್ತಾ ಕಣ್ಮಣಿಯ ಜಡೆ ಹಿಡಿದು ತನ್ನೆಡೆಗೆ ಎಳೆದುಕೊಂಡು ಕಣ್ಮಣಿಯ ಕೆನ್ನೆಗೆ ಬೆನ್ನಿನ ಮೇಲೆ ಎರಡು ಏಟು ಹಾಕಿದ್ಲು. ಇನ್ನೊಂದು ದಿನ ಕದ್ರೆ ನಿನ್ನ ಬೆರಳನ್ನೇ ಮುರಿದು ಹಾಕ್ಬಿಡ್ತೀನಿ ಅಂದ್ಲು. ಆದರೆ ಕಣ್ಮಣಿ ಅಲುಗಾಡ್ಲಿಲ್ಲ. ತನಗೆ ಬೇಕಾದ ಹೊಸ ಬಟ್ಟೆಯನ್ನು ತಗೊಳ್ಳೋ ಅಧಿಕಾರನೂ ನನಗಿಲ್ವಾ? ಸ್ಕೂಲ್ನಲ್ಲಿ ಎಲ್ಲರೂ ಹೊಸ ಬಟ್ಟೆ ಹಾಕೊಂಡು ಬರ್ತಾರೆ, ನಾನ್ಯಾಕೆ ಹಾಕೋಬಾರ್ದು? ನಾನು ದುಡ್ಡು ಕೇಳಿದೆ, ಆದರೆ ಕೊಡಲಿಲ್ಲ, ಆದ್ದರಿಂದ ನಾನೇ ತಗೊಂಡೆ. ಅದು ಕಳ್ಳತನಾನಾ, ಅಪರಾಧನಾ? ನನಗೆ ಅಮ್ಮ ಇದ್ದಾಗ ಹುಟ್ಟಿದ ದಿನಕ್ಕಾದರೂ ಹೊಸ ಬಟ್ಟೆ ಬರ್ತಾ ಇತ್ತು. ಈಗ ಬಾಯ್ಬಿಟ್ಟು ಕೇಳಿದ್ರೂ ದುಡ್ಡು ಕೊಡಲ್ಲ. ನಾನು ಮಾಡಿದ್ದು ತಪ್ಪಾ ಅಂತ ಮನಸ್ಸಿನಲ್ಲೇ ಅಂದುಕೊಳ್ತಾಳೆ ಕಣ್ಮಣಿ. ಗೋಣಿ ಚೀಲದ ಮೇಲೆ ಸುಖವಾಗಿ ನಿದ್ರಿಸುತ್ತಿದ್ದ ಮಿನಿಯ ಕಡೆ ಧಾವಿಸುತ್ತಾ ಬಂದ್ಲು ಕಣ್ಮಣಿ. ದ್ವೇಷದಿಂದ ಅದನ್ನು ಹೊಡೆದು ಎಬ್ಬಿಸಿದ್ಲು. ಮಿನಿ ಬೆಚ್ಚಿ ಕಣ್ಣು ಬಿಡ್ತು. ಕಣ್ಮಣಿ ಅದನ್ನು ಹೊಡೆಯೋಕೆ ಪ್ರಾರಂಭಿಸಿದ್ಲು. ಎರಡು ಏಟು ಬೀಳುತ್ತಲೇ ಅವಳ ಕೈಯಿಂದ ಜಾರಿಕೊಂಡು ಬೆಕ್ಕು ಓಡ್ತಾ ಇತ್ತು. ತನ್ನಿಂದ ತಪ್ಪಿಸ್ಕೊಂಡು ಹೋಗ್ತಿರೋದನ್ನ ಕಂಡ ಕಣ್ಮಣಿಯ ರೋಷ ಇನ್ನೂ ಹೆಚ್ಚಾಗಿ, ಎಷ್ಟು ಸೊಕ್ಕು ನಿನಗೆ, ನನ್ನಿಂದಾನೇ ತಪ್ಪಿಸ್ಕೊಂಡು ಓಡ್ತೀಯಾ ಎಂದು ಬೆಕ್ಕನ್ನೇ ಹಿಂಬಾಲಿಸಿದ್ಲು. ಪ್ರಾಣಾಪಾಯದಿಂದ ಪಾರಾಗಲು ಬೆಕ್ಕು ಕಾಂಪೌಂಡ್ ಹಾರಿ ರೋಡಿಗೆ ಓಡ್ತು.
ನಿಂತ್ಕೋ, ನೀನಿವತ್ತು ಎಲ್ಲೇ ಹೋದರೂ ನಿನ್ನನ್ನು ಬಿಡಲ್ಲ ಎಂದು ಕಿರ್ಚುತ್ತಾ ಕಣ್ಮಣಿ ರೋಡಿನಲ್ಲಿ ಬೆಕ್ಕಿನ ಹಿಂದೆ ಓಡಿದ್ಲು. ಮುಂದೆ ಬೆಕ್ಕು, ಹಿಂದೆ ಕಣ್ಮಣಿ, ಇಬ್ಬರು ಬೀದಿಯಲ್ಲಿ ಓಡ್ತಾ ಇದ್ರು. ಪ್ರಾಯದ ಹುಡುಗಿ ಹೀಗೆ ಬೆಕ್ಕಿನ ಹಿಂದೆ ಓಡ್ತಾ ಇರೋದನ್ನ ಜನಗಳು ನಿಂತ್ಕೊಂಡು ನೋಡ್ತಾ ಇದ್ರು. ಕೆಲವು ಪರಿಚಿತರು ಕಣ್ಮಣಿ ಕಣ್ಮಣಿ ಎಂದು ಕೂಗಿದ್ರು. ಅದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳದ ಕಣ್ಮಣಿ ಈ ಬೆಕ್ಕನ್ನು ಹಿಡಿಯುವುದೇ ತನ್ನ ಜೀವನದ ಪರಮ ಗುರಿ ಎಂಬಂತೆ ಬೆಕ್ಕಿನ ಹಿಂದೆ ಓಡ್ತಾ ಇದ್ಲು. ಪ್ರಾಣಾಪಾಯದಿಂದ ಪಾರಾಗಲು ಮಿಂಚಿನ ಮರಿಯಂತೆ ಓಡ್ತಾ ಇದ್ದ ಬೆಕ್ಕು ಕಣ್ಮಣಿಯಿಂದ ತಪ್ಪಿಸ್ಕೊಂಡ್ಬಿಡ್ತು. ಓಡಿ ಓಡಿ ಬೆಂಡಾದ ಕಣ್ಮಣಿ ನೆಲದ ಮೇಲೆ ಧೋಪ್ಪನೆ ಬಿದ್ಲು. ಹೀಗೆ ವಿಚಿತ್ರವಾಗಿ ವರ್ತಿಸ್ತಾ ಇರೋ ಕಣ್ಮಣಿ ಮುಂದೆ ಸರಿಯಾಗಬಹುದಾ? ಈ ಕತೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಸ್ಟೋರಿ ಕೇಳ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಸ್ಟೋರಿ ಕೇಳಿದವ್ರಿಗೂ ಕೂಡ ತುಂಬಾ ಧನ್ಯವಾದಗಳು.